ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಚೈತ್ರ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ವರೂಥಿನಿ ಏಕಾದಶಿಯು 4ನೇ ತಾರೀಕು ಶನಿವಾರ ಬರ್ತಾ ಇದೆ. ಯಾಕೆ ಈ ಏಕಾದಶಿಗೆ ವರೂಥಿನಿ ಏಕಾದಶಿ ಅಂತ ಕರೀತಾರೆ ಮತ್ತು ಈ ಏಕಾದಶಿಯ ಮಹತ್ವ ಏನು ಎಲ್ಲವನ್ನು ತಿಳಿಯೋಣಂತೆ. ಮೊದಲನೇದಾಗಿ ನಾವು ಏಕಾದಶಿ ವ್ರತಗಳನ್ನು ಆಚರಿಸೋದು ಪಾಪಗಳನ್ನು ಕಳ್ಕೊಳ್ಳೋದಕ್ಕೆ ಮತ್ತು ಪುಣ್ಯ ಸಂಪಾದನೆಗೆ ಅಂತ ಈಗಾಗಲೇ ನಿಮಗೆ ತುಂಬ ಸಲ ಹೇಳಿದ್ದೀನಿ. ಹಾಗೆಯೇ ಭಗವಂತನ ಅನುಗ್ರಹವನ್ನು ಪಡೆಯೋದಕ್ಕೆ ನಾವು ಏಕಾದಶಿ ವ್ರತಗಳನ್ನು ಆಚರಣೆಯನ್ನು ಮಾಡಬೇಕಾಗುತ್ತೆ. ಇನ್ನು ಈ ವರೂಥಿನಿ ಏಕಾದಶಿ ಅಂತಂದರೆ ಏನು ಅಂತ ತಿಳಿಯೋದಾದರೆ, ಶ್ರೀಕೃಷ್ಣ ಪರಮಾತ್ಮ ಧರ್ಮರಾಜನಿಗೆ ಈ ಒಂದು ವರೂಥಿನಿ ಏಕಾದಶಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಾನೆ. ಈ ಒಂದು ವರೂಥಿನಿ ಏಕಾದಶಿಯು ಸೌಭಾಗ್ಯವನ್ನು ತಂದುಕೊಡುವಂತಹ ಏಕಾದಶಿ ಅಂತ ಹೇಳ್ತಾ ಇದ್ದಾನೆ. ಒಳ್ಳೆಯದನ್ನು ಉಂಟು ಮಾಡುವಂತಹ ಏಕಾದಶಿ, ಅದಕ್ಕೆ ಇದನ್ನು ವರೂಥಿನಿ ಏಕಾದಶಿ ಅಂತ ಕರೆಯಲಾಗುತ್ತೆ. ವಿಶೇಷವಾಗಿ ಈ ಒಂದು ಏಕಾದಶಿ ಸ್ತ್ರೀಯರಿಗೆ ಸೌಭಾಗ್ಯವನ್ನು ತಂದುಕೊಡುತ್ತೆ. ಎಲ್ಲ ವಿಧವಾದಂತಹ ಯೋಗಗಳು, ಭಾಗ್ಯಗಳು ಮತ್ತು ಸಂಪತ್ತನ್ನು ತಂದುಕೊಡುವಂತಹ ಏಕಾದಶಿ ಈ ಒಂದು ವರೂಥಿನಿ ಏಕಾದಶಿ ಅಂತ ಹೇಳ್ಬೋದು. ಯಾವ ಸ್ತ್ರೀಯ ಹಣೆಯಲ್ಲಿ ಬರೀ ಕಷ್ಟನೇ ಬರೆದಿರುತ್ತೋ, ಕೆಲವೊಬ್ಬರು ಹೇಳ್ತಾ ಇರ್ತಾರೆ ನನ್ನ ಹಣೆ ಬಾರನೇ ಇಷ್ಟು ಕಷ್ಟವನ್ನು ಅನುಭವಿಸೋದು ಬರೆದಿದೆ ಅಂತ ಹೇಳ್ತಾ ಇರ್ತಾರೆ. ಅಂತಹ ಸ್ತ್ರೀಗೂ ಈ ಒಂದು ಏಕಾದಶಿ ಒಂದು ವರದಾನ ಅಂತ ಹೇಳ್ಬೋದು. ಈ ಒಂದು ಏಕಾದಶಿಯನ್ನು ಭಕ್ತಿ ಶ್ರದ್ಧೆಗಳಿಂದ ಉಪವಾಸವನ್ನು ಆಚರಣೆಯನ್ನು ಮಾಡಿ ಭಗವಂತನಿಗೆ ನಾವು ಸಮರ್ಪಣೆಯನ್ನು ಮಾಡಿದರೆ ಎಲ್ಲ ಪಾಪಗಳನ್ನು ಕಳೆದುಕೊಂಡು ಸುಖವನ್ನು ಅನುಭವಿಸುವಂತೆ ಮಾಡುತ್ತೆ ಅಂತ ಹೇಳ್ತಾರೆ. ಇನ್ನು ವರೂಥಿನಿ ಅಂದರೆ ಏನು, ಅದರ ಅರ್ಥ ಏನು ಅಂತಂದರೆ ಸೈನ್ಯ ಅಂದರೆ ಒಂದು ಗುಂಪು. ಆ ಒಂದು ಸೈನ್ಯದಷ್ಟು ಅಂದರೆ ಒಂದು ಜಾಸ್ತಿ ಪ್ರಮಾಣದಷ್ಟು ಇರುವಂತಹ ಪಾಪಗಳನ್ನು ಕಳೆಯುವಂತಹ ಏಕಾದಶಿ, ಅದಕ್ಕೆ ಇದನ್ನು ವರೂಥಿನಿ ಏಕಾದಶಿ ಅಂತ ಕರೆಯಲಾಗುತ್ತೆ. ಇನ್ನೂ ದೊಡ್ಡದಾದಂತಹ ಪುಣ್ಯದ ಫಲವನ್ನು ಈ ಒಂದು ಏಕಾದಶಿ ತಂದುಕೊಡುತ್ತೆ. ಹೇಗೆ ಅಂತಂದರೆ 10 ವರ್ಷ ತಪಸ್ಸು ಮಾಡಿದರೆ ಎಷ್ಟು ಪುಣ್ಯ ಬರುತ್ತೋ ಈ ಒಂದು ಏಕಾದಶಿ ಮಾಡೋದ್ರಿಂದ ನಾವು ಅಷ್ಟು ಪುಣ್ಯವನ್ನು ಪಡಿಬೋದು ಅಂತ ಹೇಳ್ತಾರೆ. ಇನ್ನು ಕುದುರೆಯ ದಾನಕ್ಕಿಂತ ಆನೆಯ ದಾನ ಶ್ರೇಷ್ಠ ಅಂತ ಹೇಳ್ತಾರೆ. ಆನೆಯನ್ನು ದಾನ ಮಾಡೋದ್ರಕ್ಕಿಂತ ಭೂದಾನ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗೆಯೇ ಭೂದಾನಕ್ಕಿಂತಲೂ ಎಳ್ಳಿನ ದಾನ ತುಂಬ ಶ್ರೇಷ್ಠ, ಎಳ್ಳಿನ ದಾನಕ್ಕಿಂತಲೂ ಬಂಗಾರದ ದಾನ ಶ್ರೇಷ್ಠ, ಬಂಗಾರದ ದಾನಕ್ಕಿಂತಲೂ ಅತ್ಯಂತ ಶ್ರೇಷ್ಠವಾದದ್ದು ಅನ್ನದಾನ ಅಂತ ಹೇಳಲಾಗುತ್ತೆ. ನಿಮಗೆಲ್ಲರಿಗೂ ಗೊತ್ತಿದೆ, ಅನ್ನದಾನ ಮಹಾದಾನ. ಅನ್ನದಾನವನ್ನು ಮಾಡೋದ್ರಿಂದ ತುಂಬಾ ಪುಣ್ಯ ಲಭ್ಯವಾಗುತ್ತೆ.
ಯಾರಿಗೆ ಅನ್ನದಾನವನ್ನು ಮಾಡಬೇಕು ಅಂದರೆ ಯಾರು ಹಸಿದಿರ್ತಾರೋ ಅವರಿಗೆ ಅನ್ನದಾನವನ್ನು ಮಾಡೋದ್ರಿಂದ ಅವರು ಒಂದು ತೃಪ್ತಿಯನ್ನು ಪಡ್ತಾರೆ. ಆ ತೃಪ್ತಿಯಿಂದ ಮಹಾಪುಣ್ಯ ಲಭ್ಯವಾಗುತ್ತೆ ಅಂತ ಪುರಾಣಗಳು ನಮಗೆ ತಿಳಿಸ್ಕೊಡುತ್ತೆ. ಇನ್ನು ಹಸಿದವರಿಗೆ ಅನ್ನವನ್ನು ಕೊಡೋದು, ಪಿತೃಗಳಿಗೆ ಪಿಂಡದ ಮೂಲಕ ಅನ್ನವನ್ನು ಕೊಡೋದು, ಹಾಗೆ ದೇವತೆಗಳಿಗೆ ಅನ್ನವನ್ನು ನೈವೇದ್ಯ ಮಾಡೋದು, ಈ ಎಲ್ಲ ದಾನಗಳನ್ನು ಮಾಡೋದ್ರಿಂದ ನಮಗೆ ಭಗವಂತನ ಅನುಗ್ರಹ ಪ್ರಾಪ್ತಿಯಾಗುತ್ತೆ. ಎಲ್ಲರಿಗೂ ಅನ್ನದಿಂದ ತೃಪ್ತಿಯಾಗುತ್ತೆ. ಅದಕ್ಕೋಸ್ಕರ ಅನ್ನದಾನಕ್ಕೆ ಸರಿಸಾಟಿಯಾದಂತಹ ದಾನ ಇನ್ನೊಂದಿಲ್ಲ ಅಂತ ಹೇಳಲಾಗುತ್ತೆ. ಹಾಗೆಯೇ ಕನ್ಯಾದಾನ ಮತ್ತು ಗೋದಾನನೂ ತುಂಬ ಶ್ರೇಷ್ಠವಾದದ್ದು. ಈ ಒಂದು ಮೂರು ಅಂದರೆ ಅನ್ನದಾನ, ಕನ್ಯಾದಾನ, ಗೋದಾನ, ಈ ಮೂರು ಕೂಡ ಸಮಾನವಾಗಿರುವಂತಹ ಒಂದು ಫಲವನ್ನು ಕೊಡುತ್ತೆ. ಅದಕ್ಕಿಂತ ಮಿಗಿಲಾದದ್ದು ವಿದ್ಯಾದಾನ ಅಂತ ಹೇಳ್ತಾರೆ. ವಿದ್ಯಾದಾನವನ್ನು ಮಾಡೋದ್ರಿಂದ ವಿದ್ಯೆ ಹೆಚ್ಚಾಗುತ್ತೆ ಹೊರತಾಗಿ ಬಂಗಾರ ಬೆಳ್ಳಿ ಎಷ್ಟು ಆಸ್ತಿ ಅಂತಸ್ತು ಇದ್ದರೆ ಇನ್ನೊಬ್ಬರು ಕದೀಬೋದು, ಆದರೆ ನಮ್ಮಲ್ಲಿರ್ತಕ್ಕಂತಹ ವಿದ್ಯೆಯನ್ನು ಯಾರೂ ಕದಿಯೋದಕ್ಕೆ ಸಾಧ್ಯವಿಲ್ಲ. ಆದ ಕಾರಣ ವಿದ್ಯಾದಾನ ಅನ್ನೋದು ತುಂಬ ಶ್ರೇಷ್ಠವಾದದ್ದು. ಇಂತಹ ದಾನಗಳನ್ನು ಮಾಡಿದರೆ ಎಷ್ಟು ಪುಣ್ಯ ನಮಗೆ ಲಭ್ಯ ಆಗುತ್ತೋ, ಈಗ ಏನೇನು ದಾನಗಳನ್ನು ಹೇಳಿದ್ನಲ್ಲ, ಇಷ್ಟೂ ದಾನಗಳನ್ನು ಮಾಡಿದರೆ ನಮಗೆ ಎಷ್ಟು ಪುಣ್ಯ ಬರುತ್ತೋ ಅಷ್ಟು ಪುಣ್ಯ ಈ ಒಂದು ವರೂಥಿನಿ ಏಕಾದಶಿ ಆಚರಣೆಯನ್ನು ಮಾಡೋದ್ರಿಂದ ಬರುತ್ತೆ ಅಂತ ಶಾಸ್ತ್ರಗಳು ಹೇಳ್ತಾ ಇದ್ದಾವೆ. ಅದಕ್ಕೋಸ್ಕರ ಒಂದು ಏಕಾದಶಿ ವ್ರತವನ್ನು ನಾವು ಮಾಡಿದರೆ ಜನ್ಮ ಜನ್ಮಾಂತರಕ್ಕೂ ಪುಣ್ಯವನ್ನು ಸಂಪಾದನೆಯನ್ನು ಮಾಡಿ ಇಟ್ಕೋಬೋದು ಅಂತ ಹೇಳ್ತಾರೆ. ಪ್ರತಿಯೊಂದು ಏಕಾದಶಿಗೂ ತನ್ನದೇ ಆದಂತಹ ಮಹತ್ವ ಇದೆ. ಒಂದೊಂದು ಏಕಾದಶಿನೂ ತುಂಬ ಶ್ರೇಷ್ಠವಾದದ್ದೇ. ಪ್ರತಿಯೊಂದು ಏಕಾದಶಿಯು ಆಚರಣೆಯನ್ನು ಮಾಡಲೇಬೇಕು ಮನುಷ್ಯರಾದವರು. ಇದರಲ್ಲಿ ಯಾವುದೇ ಜಾತಿ ಧರ್ಮ ಯಾವುದೇ ಭೇದ ಭಾವ ಇಲ್ಲ ಅಂತ ಸಾಕ್ಷಾತ್ ಭಗವಂತನೇ ಹೇಳಿದ್ದಾನೆ. ಎಲ್ಲ ಧರ್ಮದವರು ಎಲ್ಲ ವರ್ಣದವರು ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡಲೇಬೇಕು. ಅದರಿಂದ ಪುಣ್ಯ ಸಂಪಾದನೆ ಆಗುತ್ತೆ, ಅದರಿಂದ ಕಷ್ಟ ಕಾರ್ಪಣ್ಯಗಳು ತಪ್ಪುತ್ತೆ. ಆಮೇಲೆ ಕೆಲವೊಂದು ಏಕಾದಶಿಗಂತೂ ತುಂಬಾ ಮಹತ್ವ ಇದೆ. ನಾನು ಈಗಾಗಲೇ ತುಂಬ ಏಕಾದಶಿಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಒಂದೊಂದು ಹೆಸರುಗಳಿರುತ್ತೆ, ಅದಕ್ಕೆ ಒಂದು ಮಹತ್ವ ಇರುತ್ತೆ, ಅದರದ್ದೇ ಒಂದು ಕಥೆ ಪುರಾಣಗಳಿರುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ನಾವು ಮಾಡಿರ್ತಕ್ಕಂತಹ ಪಾಪ ಕರ್ಮಗಳನ್ನು ಈ ಜನ್ಮದಲ್ಲಿ ಕಳ್ಕೋಬೇಕು. ಹಿಂದಿನ ಜನ್ಮದಲ್ಲಿ ನಾವು ಏನು ಪಾಪಕರ್ಮಗಳನ್ನು ಮಾಡಿ ಹುಟ್ಟಿರ್ತೀವೋ ಅದನ್ನು ಈ ಜನ್ಮದಲ್ಲಿ ನಾವು ಅನುಭವಿಸ್ತಾ ಇರ್ತೀವಿ. ಇಷ್ಟು ಕಷ್ಟಗಳನ್ನು ನಾವು ಯಾಕೆ ಈ ಜನ್ಮದಲ್ಲಿ ಅನುಭವಿಸ್ತಾ ಇರ್ತೀವಿ ಅಂತಂದರೆ ಅದು ಹೋದ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪಗಳ ಫಲ. ಅದನ್ನು ನಮ್ಮ ಬೆನ್ನಿಗೇನೆ ಕಟ್ಟಿ ಕಳಿಸಿರ್ತಾನೆ ಭಗವಂತ. ಪೂರ್ವ ಜನ್ಮದ ಪಾಪಗಳನ್ನು ಈ ಜನ್ಮದಲ್ಲಿ ಕಳ್ಕೊಳ್ಳೋದಕ್ಕೆ ಭಗವಂತ ಒಂದು ಅವಕಾಶವನ್ನು ಕೊಟ್ಟಿರ್ತಾನೆ.
ಅದರಲ್ಲೂ ಮನುಷ್ಯನಾಗಿ ಹುಟ್ಟಿಸಿರ್ತಾನೆ, ಕೆಲವೊಂದು ಜ್ಞಾನ ತಿಳುವಳಿಕೆಗಳನ್ನು ಕೊಟ್ಟಿರ್ತಾನೆ, ಇಲ್ಲ ಯಾರ್ದೋ ಮುಖೇನ ನಮಗೆ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡಿರ್ತಾನೆ ಭಗವಂತ. ಅದನ್ನು ನಾವು ಅರ್ಥಕೊಂಡು ಆ ಹಾದಿಯಲ್ಲಿ ನಡೆದು ನಮ್ಮ ಪಾಪಗಳನ್ನು ಕಳ್ಕೊಂಡ್ರೆ ಈ ಜನ್ಮದಲ್ಲಿ ನಮಗೆ ಕಿಂಚಿತ್ ಸ್ವಲ್ಪನಾದರೂ ಸುಖವನ್ನು ಕೊಟ್ಟು ಕೊನೆಗೆ ಸತ್ತ ಮೇಲೆ ಮೋಕ್ಷವನ್ನು ಕೊಡ್ತಾನೆ. ಅಲ್ಲಿ ನಮಗೆ ಸದ್ಗತಿ ಪ್ರಾಪ್ತಿಯಾಗುತ್ತೆ. ಮತ್ತು ಮುಂದಿನ ಜನ್ಮ ಅಂತ ಬಂದಾಗ ಅಲ್ಲಿ ನಮಗೆ ಸುಖವಾದ ಜನ್ಮವನ್ನು ಕೊಡ್ತಾನೆ. ಆದ ಕಾರಣ ಈ ಒಂದು ಮನುಷ್ಯ ಜನ್ಮದಲ್ಲೇ ನಾವು ಏನಾದರೂ ಪಾಪಗಳನ್ನು ಕಳ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಪ್ರತಿ ಸಲ ಹೇಳ್ತಾ ಇರ್ತೀನಿ, ಹಿಂದಿನ ಸಲ ಒಂದು ಸಲ ಹೇಳಿದ್ದೆ ನಾನು ಇದ್ರ ಬಗ್ಗೆ. ಮನುಷ್ಯ ಜನ್ಮ ತುಂಬ ಒಂದು ಮುಖ್ಯವಾದದ್ದು. ಈ ಜನ್ಮ ಬರೋದು ಎಷ್ಟೋ ಯೋನಿಗಳಲ್ಲಿ ಬೇರೆ ಬೇರೆ ಪ್ರಾಣಿ ಪಕ್ಷಿಗಳಾಗಿ ಹುಟ್ಟಿ ಆದಮೇಲೆ ನಮಗೆ ಪುಣ್ಯ ಸಂಪಾದನೆ ಇದ್ದರೆ ಮಾತ್ರ ಮನುಷ್ಯ ಜನ್ಮ ಬರುತ್ತೆ. ಆದ ಕಾರಣ ಈ ಒಂದು ಮನುಷ್ಯ ಜನ್ಮವನ್ನು ನಾವು ಯಾವುದೇ ಕಾರಣಕ್ಕೂ ಹಾಳು ಮಾಡ್ಕೋಬಾರ್ದು ಅಂತ ಶಾಸ್ತ್ರ ಪುರಾಣಗಳು ನಮಗೆ ತಿಳಿಸ್ಕೊಡುತ್ತೆ. ಹಾಗಾಗಿ ಎಲ್ಲರೂ ಈ ಒಂದು ಮನುಷ್ಯ ಜನ್ಮದಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಪುಣ್ಯ ಕೆಲಸಗಳನ್ನು, ಪುಣ್ಯ ಸಂಪಾದನೆಯನ್ನು ಮಾಡಿಕೊಂಡ್ರೆ ನಮಗೆ ಈ ಜನ್ಮದಲ್ಲೂ ಸ್ವಲ್ಪ ಅನುಭವಿಸೋಕ್ಕೆ ಸಿಗುತ್ತೆ, ಸುಖವನ್ನು ಪಡ್ಬೋದು. ಹಾಗೆಯೇ ಮುಂದಿನ ಜನ್ಮದಲ್ಲೂ ನಾವು ಸುಖವನ್ನು ಪಡೆಯೋದಕ್ಕೆ ಅನುಕೂಲ ಆಗುತ್ತೆ. ಆದ ಕಾರಣ ಎಲ್ಲರೂ ಏಕಾದಶಿ ವ್ರತವನ್ನು ಬಿಡಬೇಡ್ರಿ. ಸಾಧ್ಯವಾದಷ್ಟು ನಿಮಗೆಷ್ಟು ಶಕ್ತಿ ಕೊಟ್ಟಿದ್ದಾನೋ ಭಗವಂತ ಅಷ್ಟು ಶಕ್ತಿಯನ್ನು ಬಳಸಿ ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡ್ತಾ ಬನ್ನಿರಿ. ಕ್ರಮೇಣ ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಖಂಡಿತವಾಗಿ ಇವತ್ತಿಲ್ಲ ನಾಳೆ ಭಗವಂತ ಕಣ್ತೆಗೆದು ನೋಡೇ ನೋಡ್ತಾನೆ. ನಮ್ಮ ಕರ್ಮಫಲ ಕಳೆಯೋ ತನಕನೂ ಭಗವಂತ ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಮ್ಮ ಕರ್ಮಫಲವನ್ನು ನಾವು ಅನುಭವಿಸ್ಲೇಬೇಕಾಗುತ್ತೆ. ಅದನ್ನು ಕಳ್ಕೋಬೇಕು ಅಂದರೆ ನಾವು ಪುಣ್ಯ ಕಾರ್ಯಗಳನ್ನು ಮಾಡಬೇಕು. ಹಾಗಾಗಿ ಎಲ್ಲರೂ ಏಕಾದಶಿ ವ್ರತವನ್ನು ಶ್ರದ್ಧಾಭಕ್ತಿಯಿಂದ ಆಚರಣೆಯನ್ನು ಮಾಡಿರಿ. ಭಗವಂತನಿಗೆ ನಾವು ಅರ್ಪಣೆಯನ್ನು ಮಾಡೋಣಂತೆ. ಹಾಗೆಯೇ ಭಗವಂತನಲ್ಲಿ ಕೇಳ್ಕೊಳ್ಳೋಣ, ನಾನು ಏನೇನು ಪಾಪಕರ್ಮಗಳನ್ನು ಮಾಡಿದ್ದೀನೋ ಭಗವಂತ, ಇಷ್ಟು ನನಗೆ ಕಷ್ಟ ಇದೆ, ಅದನ್ನು ನೀನು ಕಡಿಮೆ ಮಾಡು, ಕಷ್ಟವನ್ನು ಕಡಿಮೆ ಮಾಡು ಅಂತ ಭಗವಂತನಲ್ಲಿ ಬೇಡಿಕೊಂಡು ನಮ್ಮ ತಪ್ಪುಗಳನ್ನು ಭಗವಂತನಲ್ಲಿ ಹೇಳ್ಕೊಂಡು ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡ್ರೆ ಖಂಡಿತವಾಗಿ ಭಗವಂತ ಕರುಣಾಮಯಿ, ನಮ್ಮ ಮೇಲೆ ಕರುಣೆ ತೋರೇ ತೋರ್ತಾನೆ. ಹಾಗಾಗಿ ಎಲ್ಲರೂ ಸುಖವನ್ನು ಅನುಭವಿಸ್ರಿ, ಕಷ್ಟಗಳನ್ನು ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡಿ ನಿಮ್ಮ ನಿಮ್ಮ ಶಕ್ತಿಗೆ ಅನುಗುಣವಾಗಿ, ಅಂದರೆ ಕೆಲವೊಬ್ಬರಿಗೆ ಪೂರ್ಣ ಉಪವಾಸ ಇರೋದಕ್ಕೆ ಆಗೋದಿಲ್ಲ, ಅಂಥವರು ನೋಡಿಕೊಂಡು ಫಲಹಾರವನ್ನು ತಗೊಂಡು ಹಾಲು ಹಣ್ಣು ಈ ಥರದ್ದು ತಗೊಂಡು ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡಿರಿ. ಶಕ್ತಿ ಇರೋರು, ಕೈಲಾಗುತ್ತೆ ಅನ್ನೋರು ಪೂರ್ಣ ನಿರಾಹಾರ ಉಪವಾಸವನ್ನು ಆಚರಣೆಯನ್ನು ಮಾಡಿರಿ. ಅದರಿಂದ ಭಗವಂತ ಪ್ರೀತನಾಗ್ತಾನೆ. ಅವತ್ತು ಹರಿದಿನ ಅಂತಲೇ ಕರಿತೀವಿ. ಏಕಾದಶಿಯ ದಿನ ಭಗವಂತನ ದಿನ. ಭಗವಂತ ತುಂಬ ಇಷ್ಟಪಡ್ತಾನಂತೆ, ನನ್ನ ದಿನವನ್ನು ಆಚರಣೆಯನ್ನು ಮಾಡ್ತಾ ಇದ್ದಾರೆ, ಅದು ಎಲ್ಲವನ್ನ ತ್ಯಾಗ ಮಾಡಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ ಅಂತ ಭಗವಂತ ತುಂಬ ಪ್ರೀತಿ ಪಡ್ತಾನಂತೆ. ಹಾಗಾಗಿ ನಿಮ್ಮ ನಿಮ್ಮ ಶಕ್ತಿಗೆ ಅನುಸಾರವಾಗಿ ನೀವು ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡಿರಿ ಅಂತ ಹೇಳ್ತೀನಿ. ಇನ್ನು ದ್ವಾದಶಿ 5ನೇ ತಾರೀಕು ಭಾನುವಾರ ಬೆಳಗ್ಗೆ 6:10 ನಂತರ ಪಾರಣೆಯನ್ನು ಮಾಡ್ಬೋದು. 6:10 ಒಳಗಡೆ ನೀವು ಪೂಜೆ ಎಲ್ಲವನ್ನು ಮುಗಿಸ್ಕೊಂಡು ಭಗವಂತನಿಗೆ ನೀವು ಮಾಡಿರುವಂಥ ಅಡಿಗೆಯನ್ನು ಶುದ್ಧವಾಗಿ ಮಾಡಿ ಭಗವಂತನಿಗೆ ಅರ್ಪಣೆಯನ್ನು ಮಾಡಿ ನೀವು 6:10 ನಂತರ ಊಟವನ್ನು ಮಾಡಬೇಕು, ಆಹಾರ ಸ್ವೀಕಾರವನ್ನು ಮಾಡಬೇಕು. ಇಲ್ಲ ನಮಗೆ ಕೆಲವೊಬ್ಬರು ನನಗೆ ಕಮೆಂಟ್ ಹಾಕ್ತಾ ಇರ್ತಾರೆ, ನಮಗೆ ನೈವೇದ್ಯ ಮಾಡೋಕ್ಕಾಗಲ್ಲ, ಕೆಲಸಗಳಿಗೆ ಹೋಗ್ತೀವಿ ಅಂದರೆ, ನಿಮಗೇನಾಗುತ್ತೋ ಅದು ಬೆಳಗ್ಗೆ ಹಾಲು ಸಕ್ಕರೆನಾದರೂ ಭಗವಂತನ ಮುಂದೆ ಇಟ್ಟು ಕೃಷ್ಣಾರ್ಪಣ ಹೇಳ್ರಿ. ಇದಿಷ್ಟು ವರೂಥಿನಿ ಏಕಾದಶಿಯ ಮಹತ್ವ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.